ಬೋಲೋ ಭಾರತ್ ಮಾತಾ ಕಿ. ರಕ್ಷಿಸಿ, ರಕ್ಷಿಸಿ. ಹಿಂದೂ ಧರ್ಮಕ್ಕೆ. ಏನು ಮೂಲಭೂತ ಹಕ್ಕಿದೆಯೋ ಬದುಕುವಂತ ಆ ಹಕ್ಕನ್ನು ಮತ್ತೊಮ್ಮೆ ದಯಪಾಲಿಸಬೇಕು ಅಂತೇಳಿ ಇವತ್ತು ಇಡೀ ಜಗತ್ತಿನ ಹಿಂದೂ ಸಮಾಜ ಒಟ್ಟಾಗಿ ಇವತ್ತು ಆ ದೌರ್ಜನ್ಯ ಮಾಡ್ತಿರುವಂತ ಮತಾಂಧರ ಆ ಒಂದು ಅಟ್ಟಹಾಸವನ್ನು ಇವತ್ತು ಇಡೀ ಜಗತ್ತು ಮತ್ತೊಮ್ಮೆ ತಡೆ ಹಿಡಿಬೇಕು. ಇವತ್ತು ವಿಶೇಷವಾಗಿ ನಮ್ಮ ಹತ್ತಿರ ಇರುವಂತಹ ನಮ್ಮ ನೆರೆ ರಾಷ್ಟ್ರ ಬಾಂಗ್ಲಾದೇಶ ಪ್ರತಿಯೊಂದು ಸಂದರ್ಭದಲ್ಲಿಯೂ ಆ ದೇಶಕ್ಕೆ ಆಪತ್ತು ಬಂದಾಗ ಇವತ್ತು ಈ ದೇಶದ ಪ್ರಧಾನಿಯವರು ಬೇರೆ ಬೇರೆ ರೀತಿಯ ಸವಲತ್ತನ್ನು ಕೊಡುವಂತಹ ಸಂದರ್ಭದಲ್ಲಿ ಇವತ್ತು ಅಲ್ಲಿರುವಂತಹ ಹಿಂದೂಗಳ ರಕ್ಷಣೆಯನ್ನು ಕೂಡ ಇವತ್ತು ಭಾರತ ಸರ್ಕಾರ ಮಾಡಬೇಕಾಗಿದೆ. ಅದರ ಜೊತೆಯಲ್ಲಿ ಅಲ್ಲಿರುವಂತಹ ದೇವಸ್ಥಾನಗಳ ರಕ್ಷಣೆಯನ್ನು ಮಾಡಬೇಕಾಗಿದೆ. ಇವತ್ತು ಆ ಮತಾಂಧ ಶಕ್ತಿಗಳು ಇವತ್ತು ಹಿಂದೂಗಳನ್ನು ನಿರ್ನಾಮ ಮಾಡುವಂತ, ದಮನ ಮಾಡುವಂತ, ದೌರ್ಜನ್ಯ ಮಾಡುವಂತ ಈ ಶಕ್ತಿಗಳನ್ನು ಬಹುಶಃ ಇಡೀ ಜಗತ್ತು ಖಂಡಿಸುವಂತ ಈ ಸಂದರ್ಭದಲ್ಲಿ ಇವತ್ತು ಕರ್ನಾಟಕದಲ್ಲಿರುವಂತ, ಭಾರತದಲ್ಲಿರುವಂತ ಎಲ್ಲ ಹಿಂದೂಗಳು ಮತ್ತೊಮ್ಮೆ ಎದ್ದು ನಿಂತು ಮತ್ತೊಮ್ಮೆ ಜಗತ್ತಿಗೆ ಆ ದೌರ್ಜನ್ಯವನ್ನು ಖಂಡಿಸುವಂತ ಕೆಲಸ ಇವತ್ತು ನಮ್ಮ ಪುತ್ತೂರಿಂದಲೂ ಮಾಡ್ತಾ ಇದ್ದೇವೆ. ಪುತ್ತೂರಿನಲ್ಲಿರುವಂತ ಎಲ್ಲ ಹಿಂದೂ ಬಾಂಧವರು ಮತ್ತೊಮ್ಮೆ ಇವತ್ತು ಆ ಬಾಂಗ್ಲಾದೇಶದಲ್ಲಿರುವಂತ ಹಿಂದೂಗಳ ರಕ್ಷಣೆಗಾಗಿ ನಾವಿದ್ದೇವೆ ಎನ್ನುವಂತ ಸಂದೇಶವನ್ನು ಸಾರುವ ಮುಖಾಂತರ ಇವತ್ತು ಈ ದೇಶದಲ್ಲಿರುವಂತ ಸೆಕ್ಯುಲರಿಸಂ ಎನ್ನುವಂತ ಕಾಂಗ್ರೆಸ್ ಪಾರ್ಟಿ ಇವತ್ತು ಬಾಯಿ ಮುಚ್ಚಿ ಕೂತಿದೆ. ಕಾಂಗ್ರೆಸ್ಗೆ ಎಲ್ಲಿಯಾದ್ರೂ ಸೆಕ್ಯುಲರಿಸಂ ಇದ್ರೆ ಇವತ್ತು ಅವರು ಬಹುಶಃ ಹಿಂದೂಗಳ ಬಗ್ಗೆ ಇವತ್ತು ಮಾತಾಡಬೇಕಿತ್ತು, ಹಿಂದೂಗಳ ರಕ್ಷಣೆಗೆ ಅವರು ಮುಂದೆ ಹೋಗ್ಬೇಕಿತ್ತು. ಇವತ್ತು ಯಾವುದೋ ರಾಜಕೀಯ ಉದ್ದೇಶದಿಂದ ಇವತ್ತು ರಾಜಕೀಯ ಬೇಳೆ ಬೇಯಿಸುವಂತ ಕೆಲಸವನ್ನು ಈ ದೇಶದಲ್ಲಿ ಇವತ್ತು ಸೆಕ್ಯುಲರಿಸಂ ಎನ್ನುವಂತ ಪಾರ್ಟಿಗಳು ಮಾಡ್ತಾ ಇವೆ. ಬಹುಶಃ ಇಡೀ ದೇಶ ಒಟ್ಟಾಗಿ ನಮ್ಮ ನೆರೆಯ ಬಾಂಗ್ಲಾದಲ್ಲಿರುವಂತಹ ಹಿಂದೂಗಳ ರಕ್ಷಣೆ ಮಾಡುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳಿ ನಾವೆಲ್ಲರೂ ಎದ್ದು ನಿಂತು ಇವತ್ತು ಈ ಒಂದು ಸಾಂಕೇತಿಕವಾದಂಥ ಮಾನವ ಸರಪಳಿಯನ್ನು ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟಕ್ಕೂ ಈ ಹಿಂದೂ ಸಮಾಜ ಬದ್ಧವಾಗಿದೆ ಅಂತೇಳಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಭಾರತೀಯ ಜನತಾ ಪಾರ್ಟಿ, ನಮ್ಮ ಎಲ್ಲ ಪರಿವಾರ ಸಂಘಟನೆಗಳು ಖಂಡಿತ ಮುಂದಿನ ದಿನಗಳಲ್ಲಿ ಹಿಂದೂಗಳ ರಕ್ಷಣೆಯನ್ನು ಅಲ್ಲಿಯ ಬಾಂಗ್ಲಾದೇಶದ ಸರ್ಕಾರ ಮಾಡದೇ ಇದ್ರೆ ಖಂಡಿತ ನಾವು ಉಗ್ರ ಹೋರಾಟಕ್ಕೆ ಬದ್ಧರಾಗಿದ್ದೇವೆ ಅನ್ನುವಂಥ ಸಂದೇಶ ಈ ಮೂಲಕ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ.
ನಡೀತಾ ಇರತಕ್ಕಂಥ ಹಿಂದೂಗಳ ಹತ್ಯೆ ಮತ್ತು ಮಹಿಳೆಯರ ಮೇಲಿನ ಅತ್ಯಾಚಾರದ ವಿರುದ್ಧ ಇವತ್ತು ಕರ್ನಾಟಕದ ಹಿಂದೂ ಸಮಾಜ ಇದೆ ಅನ್ನತಕ್ಕಂಥ ಸಂದೇಶವನ್ನು ಕೊಡತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಮಾನವ ಸರಪಳಿಯನ್ನು ಇಡೀ ರಾಜ್ಯದಲ್ಲಿ ಮಾಡುವುದರ ಜೊತೆಗೆ ನೈತಿಕವಾಗಿ ಅವರಿಗೆ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸ ಇವತ್ತು ಕರ್ನಾಟಕದ ಹಿಂದೂ ಸಮಾಜ ಮಾಡ್ತಾ ಇದೆ. ಮುಂದಿನ ದಿವಸಗಳಲ್ಲಿ ನಿನ್ನೆ ಮಾಧ್ಯಮಗಳಲ್ಲಿ ಬಂದಿರುವಂತೆ ಯಾವ ಹಿಂದೂಗಳು ಮತ್ತೆ ಹಿಂದೂಗಳ ಮೇಲೆ ಈ ರೀತಿಯ ದೌರ್ಜನ್ಯಗಳು, ಅತ್ಯಾಚಾರಗಳು, ಹತ್ಯೆಗಳು ನಡೆದರೆ ನಾವು ಕೂಡ ಅದಕ್ಕೆ ಉತ್ತರವನ್ನು ಕೊಡಲಿಕ್ಕೆ ಸಿದ್ಧರಿದ್ದೇವೆ ಅನ್ನತಕ್ಕಂಥ ಸಂದೇಶವನ್ನು ಇವತ್ತು ಬಾಂಗ್ಲಾದ ಜನತೆ ತೋರಿಸಿದ್ದಾರೆ. ನಾವು ಕೂಡ ಅವರ ಜೊತೆಗೆ ಇದ್ದೇವೆ ಅನ್ನತಕ್ಕಂಥ ಸಂದೇಶವನ್ನು ಕಳಿಸುವುದಕ್ಕೋಸ್ಕರ ಇವತ್ತಿನ ಮಾನವ ಸರಪಳಿ ಕಾರ್ಯಕ್ರಮ ನಡೆದಿದೆ.
ಈ ಬಾಂಗ್ಲಾದಲ್ಲಿರುವ ಹಿಂದೂಗಳ ಮೇಲೆ ನಡೆದಿರುವಂತಹ ಅತ್ಯಾಚಾರವನ್ನು ಖಂಡಿಸಿ ಜನಜಾಗೃತಿಗೋಸ್ಕರ ಹಮ್ಮಿಕೊಂಡಿರುವಂತಹ ಈ ಮಾನವ ಸರಪಳಿಯ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಸಂಘದ ವಿವಿಧ ಕ್ಷೇತ್ರದ ಎಲ್ಲ ಪ್ರಮುಖರಿಗೂ ಹಾಗೂ ಕಾರ್ಯಕರ್ತ ಬಂಧುಗಳಿಗೂ ಹಾಗೆ ಎಲ್ಲ ಹಿಂದೂ ಬಾಂಧವರಿಗೂ ಕೂಡ ಒಂದೇ ಮಾತಿನಲ್ಲಿ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇವೆ. ರಕ್ಷಣೆಯನ್ನು ಒದಗಿಸಿದ ಆರಕ್ಷಕ ಸಿಬ್ಬಂದಿಗಳಿಗೆ ಹಾಗೂ ಪತ್ರಿಕಾ ಮಾಧ್ಯಮದ ಸಿಬ್ಬಂದಿಗಳಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇವೆ.
ಬೋಲೋ ಭಾರತ್ ಮಾತಾ ಕಿ.
ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.